ಇನ್ನು ಮೊನ್ನೆ ಕೃಷ್ಣ ಬೈರೇಗೌಡರು ಮಾತನಾಡಬೇಕಾದ್ರೆ ಹೇಳಿದ್ರು, ಈ ಬಾರಿ ಹಾಸನಾಂಬ ಉತ್ಸವದಲ್ಲಿ ಒಂದಿಷ್ಟು ಆದಾಯ ಕಡಿಮೆ ಆಗಬಹುದು ನಮಗೆ, ಆದ್ರೂ ಚಿಂತೆ ಇಲ್ಲ, ಬರುವ ಭಕ್ತರು ಹಾಕ್ತಕ್ಕಂಥ ಕಾಣಿಕೆ ಹಣದಿಂದಲೇ ನಾವು ದೇವಸ್ಥಾನ ನಡೆಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇಲ್ಲ ಅಂತ ಹೇಳಿದ್ರು. ಆದ್ರೆ ಇವತ್ತು ಈಗಾಗಲೇ ಇಷ್ಟೊತ್ತಿಗಾಗಲೇ ಒಂದು ಕೋಟಿಗೂ ಹೆಚ್ಚು ಆದಾಯ ಈ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಬಂದಿದೆ. ಕಳೆದ ಬಾರಿಯೇ ಹಾಸನಾಂಬ ಉತ್ಸವದಲ್ಲಿ ದಾಖಲೆಯ ಆದಾಯ ಬಂದಿತ್ತು. ಈ ಬಾರಿ ಅದಕ್ಕಿಂತ ಒಂದು ಕೋಟಿ ಹೆಚ್ಚು ಆದಾಯ ಈಗಾಗಲೇ ಬಂದು ಹೋಗ್ಬಿಟ್ಟಿದೆ ಐದನೇ ದಿನಕ್ಕೆ. ಅಧಿದೇವತೆ ಹಾಸನಾಂಬೆ ದರ್ಶನಕ್ಕೆ ಭಕ್ತರ ಮಹಾಪೂರವೇ ಹರಿದು ಬರ್ತಾ ಇದ್ರೆ ಈ ಬಾರಿಗೆ ಜಿಲ್ಲಾಡಳಿತ ಉತ್ತಮ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು, ಮತ್ತೆ ಯಾವುದೇ ಗೊಂದಲ ನೂಕು ನುಗ್ಗಲಿಲ್ಲದೆ ಇರ್ತಕ್ಕಂಥದ್ದು, ನಾಡಿನ ವಿವಿಧೆಡೆಯಿಂದ ಬರ್ತಾ ಇರ್ತಕ್ಕಂಥವ್ರಲ್ಲದೆ ವಿದೇಶದಿಂದಲೂ ಕೂಡ ಭಕ್ತರು ಹರಿದು ಬಂದು ಶಾಂತಿಯುತವಾಗಿ ದರ್ಶನವನ್ನ ಪಡ್ಕೊಂಡು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಹೋಗ್ತಾ ಇದ್ದಾರೆ. ಭಕ್ತರ ಸಾಲುಗಳ ಬಳಿಗೆ ಸಚಿವ ಕೃಷ್ಣ ಬೈರೇಗೌಡ ಅವರು ಇವತ್ತು ಕೂಡ ಬಂದು ತೆರಳಿ ಅವರ ಬೆಳಗ್ಗೆಯಿಂದಲೂ ಬಹುತೇಕ ಅವರು ಮಧ್ಯಾಹ್ನ ಬಂದ್ರು, ಮಧ್ಯಾಹ್ನದಿಂದಲೂ ಕೂಡ ಸರಿಸುಮಾರು ನಾನು ನ್ಯೂಸ್ ಪ್ರೆಸೆಂಟ್ ಮಾಡೋವರೆಗೂ ಕೂಡ ಅಲ್ಲೇ ಇದ್ದು ಭಕ್ತರ ಸಾಮಾನ್ಯ ಧರ್ಮದರ್ಶನ ಸಾಲಲ್ಲಿ ಬರ್ತಾ ಇರೋ ಸಮಸ್ಯೆ ಏನು, ಏನಾಗಬೇಕು, ಏನಾಗಿದೆ, ಹೆಂಗ್ ನಡೀತಾ ಇದೆ, ಈ ಹಿಂದೆ ಹೆಂಗ್ ನಡೀತಾ ಇತ್ತು, ಇವೆಲ್ಲವನ್ನ ವಿಚಾರಿಸ್ಕೊಂಡ್ರು, ಇವೆಲ್ಲವನ್ನ ಕೇಳಿದ್ರು. ಅದಾದ ನಂತರ ಗರ್ಭಗುಡಿಯ ಬಳಿ ಕೆಲ ಹೊತ್ತು ನಿಂತು ಭಕ್ತರನ್ನ ನಿಯಂತ್ರಣ ಮಾಡಿದ್ರು. ನಂತರ ಸಚಿವರು ಮಾತನಾಡಿದ್ದಾರೆ. ಇವತ್ತು ಬೆಳಗಿನ ಮಾಹಿತಿ ಪ್ರಕಾರ ದೇವಿ ದರ್ಶನ ಮಾಡಿದವರ ಸಂಖ್ಯೆ ಆರು ಲಕ್ಷವನ್ನ ದಾಟಿದೆ. ಅದರಲ್ಲೂ ಕೂಡ ಸೋಮವಾರ ಬೆಳಿಗ್ಗೆ ಐದರಿಂದ ಮಂಗಳವಾರ ಬೆಳಿಗ್ಗೆ ಐದರ ಅವಧಿಯಲ್ಲಿ ಹಾಸನಾಂಬ ದೇವಾಲಯಕ್ಕೆ ದಾಖಲೆ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. ಶುಕ್ರವಾರದಿಂದ ಇಂದು ಮುಂಜಾನೆ ಒಟ್ಟಿಗೆ ಒಟ್ಟು ಆರು ಲಕ್ಷದ ನಲವತ್ತು ಸಾವಿರದ ಏಳ್ನೂರು ಜನ ದರ್ಶನವನ್ನ ಪಡೆದಿದ್ದಾರೆ. ಇವತ್ತು ಬೆಳಿಗ್ಗೆ ಮಾಹಿತಿ ಇದು. ಇಂದು ಬೆಳಗ್ಗೆಯಿಂದ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಜನ ಭಕ್ತರು ಭೇಟಿಯನ್ನು ನೀಡಿದ್ದಾರೆ. ಇನ್ನೂ ಇಪ್ಪತ್ತು ಸಾವಿರ ಮಂದಿ ಸರತಿ ಸಾಲಿನಲ್ಲಿದ್ದಾರೆ. ಒಂದೇ ದಿನ ಎರಡು ಲಕ್ಷ ಭಕ್ತರು ಬರಬಹುದು. ಇಷ್ಟೇ ಜನ ಬಂದ್ರು ಕೂಡ ನಾವು ಅವೆಲ್ಲ ನಿಭಾಯಿಸ್ತೀವಿ, ಯಾಕೆಂದ್ರೆ ಕರೆದಿರೋ ನಾವೇ ಅಲ್ವಾ. ಹಂಗಾಗಿ ಎಷ್ಟೇ ಜನ ಆಗಮಿಸಿದ್ರು ಕೂಡ ಅವೆಲ್ಲವನ್ನು ಕೂಡ ನಾವು ನಿಭಾಯಿಸ್ಲಿಕ್ಕೆ ಸಿದ್ಧರಿದ್ದೀವಿ. ಅವರೆಲ್ಲ ಸ್ವಾಗತಿಸೋಕೆ ಸಂತೋಷವಾಗುತ್ತೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ರೈತರು ಮತ್ತೆ ಸಾಮಾನ್ಯ ಕಾರ್ಮಿಕ ಕುಟುಂಬಗಳು ಬರ್ತಾ ಇರ್ತಕ್ಕಂಥದ್ದು ಸಂತಸದ ವಿಚಾರ. ಅಂಡ್ ಮುಂದಿನ ಎಂಟು ದಿನ ಶೇಕಡ ಐವತ್ತರಷ್ಟು ಜನ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ಇದೆ. ಈ ಹಿಂದ್ ಈಗೇನ್ ಬರ್ತಾ ಇದ್ರಲ್ಲ, ಇದಕ್ಕಿಂತ ಫಿಫ್ಟಿ ಪರ್ಸೆಂಟ್ ಜನ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಏನೇ ಆದ್ರೂ ಕೂಡ ದರ್ಶನ ಆಗತ್ತೆ, ಸ್ವಲ್ಪ ಸಮಯ ಹೊಂದಿಕೊಳ್ಳೋದಕ್ಕೆ ಸಜ್ಜಾಗಿ ಬನ್ನಿ ಅಂತ ಹೇಳಿದ್ರು. ಇದೇ ವೇಳೆ ಟಿಕೆಟ್ ಮಾರಾಟ ಮತ್ತೆ ಲಡ್ಡು ಮಾರಾಟದಿಂದ ನಾಲ್ಕು ಕೋಟಿ ಇಪ್ಪತ್ತೊಂದು ಲಕ್ಷದ ಏಳು ಸಾವಿರದ ಮುನ್ನೂರ ಎಪ್ಪತ್ತಾರು ರೂಪಾಯಿ ಬಂದಿದೆ. ಇದೇ ಅವಧಿಗೆ ಕಳೆದ ವರ್ಷಕ್ಕಿಂತ ಒಂದು ಕೋಟಿಗೂ ಹೆಚ್ಚಿನ ಆದಾಯ ಬಂದಿದೆ ಅಂತ ಹೇಳಿದ್ರು. ಇನ್ನು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರು ನೇರವಾಗಿ ದೇವಾಲಯಕ್ಕೆ ಬಂದ ವಿಚಾರವಾಗಿ ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಸಚಿವರು, ಅವರೊಟ್ಟಿಗೆ ನಮಗೆ ಸಂಪರ್ಕ ಆಗಿರ್ಲಿಲ್ಲ, ಆದ್ರೆ ಎಸ್ಕಾರ್ಟ್ ವಾಹನದಿಂದ ಮಾಹಿತಿ ಸಿಕ್ಕಿತ್ತು, ಗೆಸ್ಟ್ ಹೌಸ್ಗೆ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ವಿ, ಅವರು ಬರ್ಲಿಲ್ಲ, ಅದು ಅವರವರ ಧರ್ಮ, ಎಲ್ಲರೂ ಹೋಗುವಾಗ ನಾವು ಅಲ್ಲಿಯೇ ಹೋಗಬೇಕು ಅನ್ನೋದು ನಮ್ಮ ಧರ್ಮ, ನಾವು ಅದರ ಬಗ್ಗೆ ಹೆಚ್ಚು ಮಾತನಾಡಲ್ಲ, ಇದು ದೊಡ್ಡ ವಿಷಯ ಅಲ್ಲ, ಹೆಚ್ಚು ಚರ್ಚೆ ಬೇಡ ಅಂತ ಹೇಳಿ ಆ ವಿಷಯಕ್ಕೆ ಅಲ್ಲೇ ಫುಲ್ ಸ್ಟಾಪ್ ಇಟ್ರು.
ದರ್ಶನದ ಸಾರ್ವಜನಿಕ ಪ್ರವೇಶದ ಐದನೇ ದಿನ ಇಂದು.
ನಾಲ್ಕು ದಿನ ಅಂದರೆ ಶುಕ್ರವಾರ ಬೆಳಿಗ್ಗೆಯಿಂದ ಶುರುವಾಗಿ ಇಂದು ಮಂಗಳವಾರ ಬೆಳಿಗ್ಗೆ ಐದು ಗಂಟೆಗೆ ಮೊದಲು ಆರು ಲಕ್ಷ ನಲವತ್ತು ಸಾವಿರದ ಏಳ್ನೂರು ಜನ ದರ್ಶನವನ್ನು ಪಡೆದಿದ್ದಾರೆ. ಶುಕ್ರವಾರ ಬೆಳಿಗ್ಗೆಯಿಂದ ಮಂಗಳವಾರ ಬೆಳಿಗ್ಗೆ ಐದು ಗಂಟೆಗೆ ಮೊದಲು ಆರು ಲಕ್ಷ ನಲವತ್ತು ಸಾವಿರದ ಏಳ್ನೂರು ಜನ. ಇಂದು ಮಂಗಳವಾರ ಬೆಳಿಗ್ಗೆ ಐದು ಗಂಟೆಯಿಂದ ಈಗ ಮಧ್ಯಾಹ್ನದ ಪೂಜೆಗೆ ನಾವು ದರ್ಶನವನ್ನು ನಿಲ್ಲಿಸಿದ್ದೇವೆ. ಇಲ್ಲಿಯವರೆಗೆ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಆರುನೂರು ಜನ ದರ್ಶನ ಪಡೆದಿದ್ದಾರೆ. ಬೆಳಿಗ್ಗೆ ಐದು ಗಂಟೆಯಿಂದ ಇಲ್ಲಿಯವರೆಗೆ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಆರುನೂರು ಜನ. ಆದರೆ ಬಹುಶಃ ಈಗಲೂ ಲೈನ್ನಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಸಾವಿರ ಜನ ಲೈನಲ್ಲಿ ಇದ್ದಾರೆ, ಈಗಲೂ ಕೂಡ ಲೈನಲ್ಲಿ ಇದ್ದಾರೆ. ನಾವು ಆರಂಭದಲ್ಲಿ ಐದೂವರೆ ಕಿಲೋಮೀಟರ್ನಷ್ಟು ಬ್ಯಾರಿಕೇಡಿಂಗ್ ಲೈನನ್ನು ವ್ಯವಸ್ಥೆ ಮಾಡಿದ್ದೇವೆ. ಅದಾದ ಮೇಲೆ ಎರಡನೇ ದಿನ ಮತ್ತೆ ಒಂದು ಕಿಲೋಮೀಟರ್ ಎಕ್ಸ್ಟೆಂಡ್ ಮಾಡಿದ್ದೇವೆ. ಮೂರನೇ ದಿನ ಮತ್ತೊಂದು ಕಿಲೋಮೀಟರ್ ಎಕ್ಸ್ಟೆಂಡ್ ಮಾಡಿದ್ದೇವೆ. ಸೊ ಈಗ ಒಟ್ಟು ಬ್ಯಾರಿಕೇಡಿಂಗ್ಗೆ ಸುಮಾರು ಏಳು ಏಳೂವರೆ ಕಿಲೋಮೀಟರ್ ಉದ್ದ ಸಾಲಲ್ಲಿ ನಿಲ್ಲೋದಕ್ಕೆ ಬ್ಯಾರಿಕೇಡಿಂಗ್ ವ್ಯವಸ್ಥೆ ಮಾಡಿದ್ದೇವೆ. ಆದರೂ ಕೂಡ ಇದಕ್ಕೂ ಹೊರಗಡೆ ಜನ ನಿಲ್ತಾ ಇದ್ದಾರೆ. ಹೋದ ವರ್ಷ ಬ್ಯಾರಿಕೇಡಿಂಗ್ ಇದ್ದಿದ್ದು ಬಹುಶಃ ನಾಲ್ಕು ಕಿಲೋಮೀಟರ್, ಈ ವರ್ಷ ಏಳೂವರೆ ಕಿಲೋಮೀಟರ್ ಆಗಿದೆ ಬ್ಯಾರಿಕೇಡಿಂಗ್. ಆದರೂ ಸಾಲ್ತಾ ಇಲ್ಲ, ಜನ ಅದನ್ನು ಮೀರಿ ಹೊರಗಡೆ ನಿಲ್ತಾ ಇದ್ದಾರೆ. ವಾಡಿಕೆ ಪ್ರಕಾರ ನಿನ್ನೆ ಸೋಮವಾರ ಒಂದು ಲಕ್ಷದಿಂದ ಒಂದು ಲಕ್ಷ ಹತ್ತು ಸಾವಿರ ಜನ ನಾವು ನಿರೀಕ್ಷೆ ಮಾಡಿದ್ವಿ. ಹೋದ ವರ್ಷ ಸೋಮವಾರ ಒಂದು ಲಕ್ಷ ಒಂಬತ್ತು ಸಾವಿರ ಜನ ಬಂದಿದ್ದರು. ಆದರೆ ನಿನ್ನೆ ಸೋಮವಾರ ಇಪ್ಪತ್ನಾಲ್ಕು ಗಂಟೆ ಅವಧಿಯಲ್ಲಿ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಜನ ದರ್ಶನ ಪಡೆದಿದ್ದಾರೆ. ಇವತ್ತು ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಆಗಿದೆ. ಬಹುಶಃ ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಮೊದಲು ಮತ್ತೆ ಒಂದೂವರೆ ಲಕ್ಷ ಆದರೂ ಆಗುತ್ತೆ. ಸೊ ಇವತ್ತು ಎರಡೂವರೆ ಲಕ್ಷ ದಾಟುತ್ತೆ. ನಾವು ನಿರೀಕ್ಷೆ ಮಾಡಿದ್ವಿ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಸ್ವಲ್ಪ ಕಡಿಮೆ ಆಗ್ಬೋದು, ಶುಕ್ರವಾರದಿಂದ ಆರಂಭ ಆಗಿ ಜಾಸ್ತಿ ಆಗ್ಬೋದು ಅಂತ. ಆದರೆ
ಅವರೆಲ್ಲ ಪರ್ಫಾರ್ಮೆನ್ಸ್ ಮಾಡಿದ್ರು, ಆಡಿಯೋ ಸ್ವಲ್ಪ ನಿಲ್ಸಕ್ಕೆ ಹೇಳಿ, ಬೇರೆ ಎಲ್ಲ ಮಾಡಿ.
ನಾವು ಅದು ತಡ ಮಾಡಿದ್ರೆ ತೆಗಿಯೋದೇ ತಡ ಮಾಡಿದ್ರೆ.
ನಾವು ನಾವು ನಿರೀಕ್ಷೆ ಮಾಡಿದ್ದು ಸೋಮವಾರ, ಬುಧವಾರ, ಗುರುವಾರ ಸ್ವಲ್ಪ ಕಡಿಮೆ ಇರ್ತಾರೆ ಅಂತ, ಮಂಗಳವಾರ ಸಾಧಾರಣವಾಗಿರ್ತಾರೆ ಅಂತ. ಆದರೆ ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಈ ವರ್ಷ ಸೋಮವಾರ ಮಂಗಳವಾರನೂ ಕೂಡ ವಾಡಿಕೆಗಿಂತ ಡಬಲ್ ಜನ ಬರುವುದನ್ನು ನಾವು ಗಮನಿಸಿದ್ದೇವೆ. ಬೇರೆ ಲೈನ್ ಮೂವ್ ಆಗ್ತಾ ಇದೆ, ಜನಗಳಿಗೆ ದರ್ಶನ ಆಗ್ತಾ ಇದೆ, ಪ್ರಸಾದ ಎಲ್ಲರಿಗೂ ಉಚಿತವಾಗಿ ಕೊಡ್ತಾ ಇದ್ದೇವೆ, ಕುಡಿಯೋ ನೀರು ಕೊಡ್ತಾ ಇದ್ದೇವೆ, ಮಜ್ಜಿಗೆ ವ್ಯವಸ್ಥೆ ಇದೆ, ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದ್ದೇವೆ, ಎಲ್ಲ ಎಲ್ಲವೂ ಕೂಡ ವ್ಯವಸ್ಥೆಗಳು ಸರಿಯಾಗಿದೆ. ಒಂದೇ ಒಂದು ಬದಲಾವಣೆ ಅಂದರೆ ಭಾನುವಾರದವರೆಗೆ ಸರಾಸರಿ ಎರಡು ಗಂಟೆಯಲ್ಲಿ ದರ್ಶನ ಆಗ್ತಾ ಇತ್ತು. ಆದರೆ ಈಗ ನಾಲ್ಕು ಗಂಟೆ ಅಥವಾ ಹೆಚ್ಚು ಸಮಯ ತಗೊಳ್ತಾ ಇದೆ ದರ್ಶನಕ್ಕೆ. ಇದು ಒಂದು ಬದಲಾವಣೆ ಆಗಿದೆ. ಈಗಲೂ ಬರೋರಿಗೆ ನಾವು ಸ್ವಾಗತ ಮಾಡ್ತೇವೆ. ಆದರೆ ಬರುವಂಥವರು ಒಂದು ನಾಲ್ಕೈದು ಗಂಟೆ ಲೈನ್ನಲ್ಲಿ ನಿಲ್ಲೋದಕ್ಕೆ ಮಾನಸಿಕವಾಗಿ ಸಿದ್ಧರಾಗಿ ಬರಬೇಕು ಅನ್ನೋದು ನಮ್ಮ ಮನವಿ. ಯಾಕಂದರೆ ಪಾಪ ಇವತ್ತು ಬಂದವರು ಕೆಲವರು ಎರಡು ಗಂಟೆಯಲ್ಲಿ ದರ್ಶನ ಆಗ್ಬಿಡುತ್ತೆ ಅಂತ ನಿರೀಕ್ಷೆ ಇಟ್ಕೊಂಡು ಬಂದಿದ್ದಾರೆ. ಆದರೆ ಹಾಗೆ ಅಂದ್ಕೊಂಡು ಏನಾಗಿದೆ, ಬರೋ ನಂಬರ್ಗಿಂತ ಡಬಲ್ ಬಂದಿದ್ದಾರೆ. ಸೊ ಡಬಲ್ ಜನ ಬಂದಾಗ ಸ್ವಲ್ಪ ಸಮಯನೂ ಡಬಲ್ ತಗೊಳ್ಳುತ್ತೆ. ಹೋದ ವರ್ಷ ಈ ಕ್ರೌಡಲ್ಲಿ ಅರ್ಧ ಜನ ಬಂದಾಗ ಹದಿನೈದು ಗಂಟೆ ತಗೊಂಡಿದೆ ದರ್ಶನಕ್ಕೆ. ನಿನ್ನೆ ಬಂದಿರೋ ಕ್ರೌಡಲ್ಲಿ ಅರ್ಧ ಜನ ಹೋದ ವರ್ಷ ಬಂದಿದ್ದಾರೆ. ನಿನ್ನೆ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಬಂದರೆ ಹೋದ ವರ್ಷ ಅದೇ ದಿನ ಒಂದು ಲಕ್ಷ ಒಂಬತ್ತು ಸಾವಿರ ಬಂದಿದ್ದಾರೆ. ಆದರೆ ಹೋದ ವರ್ಷ ಹತ್ತರಿಂದ ಹದಿನೈದು ಗಂಟೆ ತಗೊಂಡಿದೆ. ನಿನ್ನೆ ಸರಾಸರಿ ಮೂರು ಮೂರುವರೆ ಗಂಟೆಯಲ್ಲಿ ದರ್ಶನ ಮಾಡಿಸಿದ್ದೇವೆ. ಇವತ್ತು ಸ್ವಲ್ಪ ನಾಲ್ಕು ಗಂಟೆ ಆವ್ರೇಜ್ ಓಡ್ತಾ ಇದೆ. ಕೆಲವ್ರಿಗೆ ಬೇಗ ಆಗಿದೆ, ಬಟ್ ಒಂದು ಆವ್ರೇಜ್ ನೋಡಿದರೆ ನಾಲ್ಕು ನಾಲ್ಕೂವರೆ ಐದು ಗಂಟೆ ಆಗ್ತಾ ಇದೆ. ಇದು ಒಂದಕ್ಕೆ ಜನ ಸಿದ್ಧರಾಗಿರಬೇಕು ಅಂತ ಮನವಿ. ಅದು ಬಿಟ್ಟರೆ ಇನ್ನೆಲ್ಲವೂ ಕೂಡ ಸುಗಮವಾಗಿ ನಡೆದಿದೆ. ಸಾರ್ವಜನಿಕರು ಹೆಚ್ಚಾಗಿ ಯಾಕೆ ಬರ್ತಾ ಇದ್ದಾರೆ? ದರ್ಶನ ಆಗ್ತಾ ಇದೆ ಅಂತ ಬರ್ತಾ ಇದ್ದಾರೆ. ಕೆಲವರು ಬರಬೇಕಾ ಬೇಡವಾ ಅಂತಿದ್ದವರು ಕೂಡ ಇವತ್ತು ದರ್ಶನ ಆಗ್ತಾ ಇದೆ ಅಂತ ಅವರೂ ಬರ್ತಾ ಇದ್ದಾರೆ. ಬರಲಿ, ಎಲ್ಲರಿಗೂ ನಾವು ಸ್ವಾಗತ ಮಾಡ್ತೇವೆ. ಸ್ವಲ್ಪ ಸಮಯ ಹೆಚ್ಚಿಗೆ ತಗೊಳ್ಬೋದು ಅನ್ನೋದನ್ನು ಗಮನದಲ್ಲಿಟ್ಕೊಳ್ಳಿ ಅಷ್ಟೇ. ನಮ್ಮ administration day and night work ಮಾಡ್ತಾ ಇದ್ದಾರೆ. ರಾತ್ರಿ ನಾವೆಲ್ಲ ರಿಕ್ವೆಸ್ಟ್ ಮಾಡಿ ಪೂಜಾರಿಗಳಿಗೆ, ನೀವು ಬೆಳಿಗ್ಗೆ ಎರಡರಿಂದ ಐದು ಗಂಟೆವರೆಗೆ ದಯವಿಟ್ಟು ದರ್ಶನಕ್ಕೆ ಬಿಡಲೇಬೇಕು, ದರ್ಶನ ನಿಲ್ಲಿಸಬಾರ್ದು ಅಂತ ರಿಕ್ವೆಸ್ಟ್ ಮಾಡಿ ದರ್ಶನ ಮಾಡಿಸಿದ್ದೇವೆ. ಅದರಿಂದ ಕ್ಲಿಯರ್ ಆಯಿತು ಐದು ಗಂಟೆವರೆಗೆ. ಇಲ್ಲ ಅಂದಿದ್ರೆ ಬಹುಶಃ ಬೆಳಗಿನ ಜಾವ ಇದ್ದಂಥ ಜನ ಅದೇನಾದರೂ ಆ ಮೂರು ಗಂಟೆ ನಾವು ಕ್ಲೋಸ್ ಮಾಡಿದ್ದಿದ್ರೆ ಇವತ್ತು ಸುಧಾರ್ಸೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ನಮ್ಮ ಅಡ್ಮಿನಿಸ್ಟ್ರೇಷನ್ನವರು ಅದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದೇವೆ. ಒಟ್ಟಾರೆ ನಡೀತಾ ಇದೆ. ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ದರ್ಶನ ಪಡೀಲಿಕ್ಕೆ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ದರ್ಶನ ಮಾಡಿಸ್ತೇವೆ. ಇವತ್ತು ಕೂಡ ನಾನು ಮಾತಾಡಿಸಿದಾಗ ಜನ ತುಂಬ ಸಂತೋಷದಿಂದ ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಒಂದು ಎಂಟತ್ತು ಜನ ಮಾತಾಡ್ತಾ ಹೇಳಿದರು, ನಮ್ಮ ಹಾಸನಾಂಬ ದೇವಿಯನ್ನು ನಮಗೆ ವಾಪಸ್ ಕೊಟ್ಟಿದ್ದೀರಾ, ಆ ಧನ್ಯವಾದ ಅನ್ನೋ ಮಾತನ್ನು ಸುಮಾರು ಜನ ಈ ಮಾತನ್ನು ಹೇಳಿದರು. ನಮ್ಮ ದೇವಿ ನಮಗೆ ವಾಪಸ್ ಬಂದಿದೆ ಈಗ ಅಂತ ಅದು ಕೇಳಿನೂ ಕೂಡ ಸಂತೋಷ ಆಯಿತು. ಬರ್ತಾ ಇರೋರು ಎಲ್ಲ ಇವತ್ತಂತೂ ಬಹುಶಃ ಏಯ್ಟಿ ಪರ್ಸೆಂಟು ಮಹಿಳೆಯರೇ ಇದ್ದಾರೆ ಅಂತ ಕಾಣುತ್ತೆ. ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬರ್ತಾ ಇದ್ದಾರೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ರೈತಾಪಿ ವರ್ಗದವರು ಬರ್ತಾ ಇದ್ದಾರೆ, ದುಡಿಯುವ ವರ್ಗದವರು ಬರ್ತಾ ಇದ್ದಾರೆ. ಸಂತೋಷ ಅಂತ ಸಾಮಾನ್ಯ ಜನಗಳಿಗೆ ಸೇವೆಯ ಅವಕಾಶವನ್ನು ಮಾಡಿಕೊಡೋದು ನಮಗೂ ಕೂಡ ಸಂತೋಷದ ವಿಷಯ.
ಸರ್, ಟೋಟಲ್ ಪ್ರಸಾದದ ಟಿಕೆಟ್ ಮಾಹಿತಿ ಇದೆ ಸರ್?
ಇದೆ ಇದೆ
ಅದು ಕೊಡ್ತೀವಿ ಆಮೇಲೆ ಕನ್ಸಾಲಿಡೇಟ್ ಆಗಿರುತ್ತೆ.
ಹೇಳಿ ಈಗಿರೋದು ಟೋಟಲ್ ಟಿಕೆಟು ಆ್ಯಂಡ್ ಪ್ರಸಾದದ ರೆವಿನ್ಯೂ ನಿನ್ನೆ ರಾತ್ರಿದು ನನ್ನ ಹತ್ರ ಇದೆ, ಇವತ್ತು ರಿಮೈನಿಂಗ್ ಇವತ್ತು.
ಇದೆ ಸರ್. ಇನ್ನೂ ಕೂಡ ಎಂಟು ದಿನ ಬಾಕಿ ಇದೆ.
ಹಾಂ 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 ಕರೆಕ್ಟ್.
ಜಾಸ್ತಿ.
ಈಗ ಇದು ಇಲ್ಲಿವರೆಗಿಂದು ಅಲ್ವಾ? ಸೋಫಾರ್ ಡೇ ಫೈವ್ ಅಂದರೆ ಇವತ್ತೇ ತಾನೇ?
ಎಸ್. ಬೆಳಗಿಂದ ಲೆಕ್ಕ ಹಾಕಿಲ್ಲ ಸರ್, ಬೆಳಿಗ್ಗೆವರೆಗೆ ಸರ್.
ಹಾಂ, ಬೆಳಿಗ್ಗೆವರೆಗೆ.
ಬೆಳಗಿಂದ ಲೆಕ್ಕ ಹಾಕಿಲ್ಲ ಸರ್.
ಲಾಸ್ಟ್ ಇಯರು ಹೇಳ್ತೀನಿ.